ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಸರ್ವೋತ್ತಮ್ ಪೆನ್ನಿನಿಂದ ಗೆರೆಗಳನ್ನು ಹಾಕುತ್ತಾ ಕುಳಿತಿದ್ದ. ಅವನ ಮುಂದೆ ಪುರುಷೋತ್ತಮ್ ತಲೆ ಮೇಲೆ ಕೈಯೊತ್ತು ಕುಳಿತಿದ್ದ. ಲೋ ಬಕ್ರ, ನಾನು ಹೇಳೋದು ಕೇಳು. ಈ ಸುಸಂದರ್ಭ ಬಿಟ್ರೆ ಆಯ್ತು, ನಿಂಗೆ ಮತ್ತೆ ಆ ಆಪರ್ಚುನಿಟಿ ಸಿಕ್ಕೋಲ್ಲ. ಯೋಚಿಸ್ ನೋಡು, ಒಂದೇ ಗುರಿಗೆ ಎರಡು ಹಕ್ಕಿ ಬೀಳುತ್ತವೆ. ಅದಲ್ಲ ಸರ್ವ ಪ್ರಾಬ್ಲಮ್, ನಮ್ಮ ಕಂಡೀಷನ್ಗೆ ಆ ಹುಡುಗಿ ಒಪ್ಕೋಬೇಕಲ್ವಾ? ನೋಡಿದ್ರೆ ಡೀಸೆಂಟಾಗಿದ್ದಾಳೆ, ಅವಳನ್ನ ಅದಕ್ಕೆಲ್ಲ ಉಪಯೋಗಿಸ್ಕೊಳ್ಳೋಕ್ಕಾಗಲ್ಲ. ಪುರುಷೋತ್ತಮ್ ಕ್ರಾಫಿನ ಮೇಲೆ ಕೈ ಆಡಿಸ್ಕೊಂಡ. Everything is fine in love and war. ನಿಂಗೆ ಚಾಲೆಂಜನ್ನೇ ತೆಗೆದುಕೊಳ್ಳೋಕೆ ದಮ್ ಇಲ್ಲದೆ ಇರೋದಾದ್ರೆ ಆ ನಿನ್ ಬೆತ್ತ ಯಾಕೆ ಪ್ರೀತಿಸ್ದೆ? ಸರ್ವೋತ್ತಮ್ ಪೆನ್ನಿನ ತುದಿ ಕಚ್ಚಿದ. ನಾನು ಹೇಳೋದು ಕೇಳು, ಸಿಂಪಲ್. ಅವಳಿಗೆ ಅರ್ಜೆಂಟಾಗಿ ದುಡ್ಡು ಬೇಕಾಗಿದೆ, ನಿಂಗೆ ಅರ್ಜೆಂಟಾಗಿ ಹುಡುಗಿ ಬೇಕಾಗಿದೆ. ನೀನು ಅವಳಿಗೆ ಹಣ ಕೊಡು. ಬೀಸೋದೊಣ್ಣೆ ತಪ್ಪಿದ್ರೆ 100 ವರ್ಷ ಆಯಸ್ಸು. ಆ ಸುಬ್ರಾಮಯ್ಯ ಮಹಾ ಕಿಲಾಡಿ, ಆಗ್ಲೇ ನಿಂಗೆ ಹೆಣ್ಣು ನೋಡ್ತಾ ಇದ್ದಾರೆ. ಅಪ್ಪನ ಬಲ್ಗೈ ಅಲ್ವೇ ಅವನು, ತಡ ಮಾಡಿದ್ರೆ ಅಸ್ಲಿಗೆ ಮೋಸ ನೋಡು. ಪುರುಷೋತ್ತಮ್ನ ಮುಖ ಗಂಭೀರವಾಯಿತು. ನೀನು ಹೇಳೋದ್ರಲ್ಲಿ ಒಂದು ಪಾಯಿಂಟ್ ಇದೆ, ಆದರೆ ಏನಾದರೂ ಎಡವಟ್ಟಾದರೆ? ಯಾಕಾಗತ್ತೆ, ನಾನಿಲ್ವಾ ನಿನ್ನ ಬಾಡಿಗಾರ್ಡ್? ಸರ್ವೋತ್ತಮ್ ಅಲ್ಲುಗಿರಿದ. ಯಾವ ತಕರಾರಿಲ್ಲದೆ 25,000 ಅವಳ ಕೈಗಿಟ್ಬಿಡ್ತೀನಿ, ಆಮೇಲೆ ನಿಧಾನವಾಗಿ ಎಲ್ಲ ತಿಳಿಸ್ಬಿಡ್ತೀನಿ. ಅವಳು ದುಡ್ಡು ತಗೊಂಡ್ಮೇಲೆ ಒಪ್ಪಲೇಬೇಕಾಗತ್ತೆ. ನೀನು ಹಣ ರಿಟರ್ನ್ ಮಾಡಲೇಬೇಡ ಅಂತ ಹೇಳ್ಬಿಟ್ರಂತೂ ಖಂಡಿತ ಒಪ್ಪೇ ಒಪ್ತಾಳೆ. 25,000 ನಮಗೆ ಯಾವ ಲೆಕ್ಕ ಬಿಡು, ಒಬ್ಬ ಬಡ ಹುಡುಗಿಗೆ ಕೊಟ್ಟಂತಾಗತ್ತೆ. ಅವಳ ಅಕ್ಕನ ಮದುವೆ ಮಾಡಿದ ಪುಣ್ಯ ಬರುತ್ತೆ, ನಮ್ಮ ಕೆಲಸನೂ ಆಗುತ್ತೆ. ಸ್ವಕಾರ್ಯ ಸ್ವಾಮಿ ಕಾರ್ಯ ಎರಡೂ ಅಸ್ತು ನೋಡು. ಪುರುಷೋತ್ತಮ್ ಸಮಾಧಾನದ ನಗೆ ಬೀರಿದ. ಅಂದರೆ ಈ ಕೆಲಸ ಎಲ್ಲ ನಿಂದೆ, ನಂಗೊಂದೂ ಗೊತ್ತಾಗಲ್ಲ. ಶೋರ್ಲಿ ಎಷ್ಟು ಎಚ್ಚರಿಕೆಯಿಂದ ನೋಡ್ಕೋಬೇಕಂದ್ರೆ ಯಾರಿಗೂ ಅನುಮಾನ ಬರಬಾರ್ದು. ಅದರಲ್ಲೂ ಆ ಸುಬ್ರಾಮಯ್ಯನ್ಗಂತೂ ಸುಳಿವೇ ಸಿಕ್ಕಬಾರ್ದು. ಅವ್ರ ಗರುಡ ಮೂಗಿಗೆ ವಾಸನೆ ಸಿಕ್ಕರೆ ಸಾಕು, ಎಲ್ಲ ಯದ್ವ ತದ್ವ ಆಗೋಗುತ್ತೆ. ಅಂದರೆ ಅದು ನಿಂದೇ ಪ್ಲ್ಯಾನು. ಹೌದು, ನಾನು ಹೇಳ್ದಾಗ ಕೇಳಿದ್ರೆ ಸಾಕು ನೀನು, ಎಲ್ಲ ನಾನು ವಿಚಾರಿಸ್ಕೋತೀನಿ. ಏನಾದರೂ ಎಡವಟ್ಟಾದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ. ಸರಿಯಪ್ಪ. ಸರ್ವೋತ್ತಮ್ನ ಮಾತಿಗೆ ಎಲ್ಲರೂ ಒಪ್ಪಲೇಬೇಕಾಯಿತು. ಇಂದಿನ ದಿನದ ಘಟನೆಯ ನೆರಳಿನ್ನೂ ಮಾಸಿರಲಿಲ್ಲ. ಶಚಿಗೇಕೋ ಕೆಲಸಕ್ಕೆ ಬರಲು ಮನಸ್ಸಿರಲಿಲ್ಲ. ಶ್ಯಾಮಲಾ ತನ್ನಷ್ಟು ದೃಢ ಸ್ವಭಾವದವಳಲ್ಲ. ತಾನು ಕೆಲ್ಸಕ್ಕೆ ಬಂದ್ಬಿಟ್ರೆ ಅಮ್ಮನನ್ನ ಯಾಮಾರಿಸಿ ಶ್ಯಾಮಲಾ ಏನಾದರೂ ಅನಾಹುತ ಮಾಡ್ಕೊಂಡ್ರೆ? ಶ್ರೀರಾಮ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅವನೊಬ್ಬ ತಮ್ಮ ಮನೆಗೆ ಕಷ್ಟ ಸುಖಗಳನ್ನೆಲ್ಲ ಭಾಗಿಯಾಗಿರ್ತಿದ್ದ. ಯಾವಾಗಲೂ ನಗು ಮುಖ ಹೊತ್ಕೊಂಡಿರ್ತಿದ್ದ. ಶಚಿಯ ಮುಖ ಸಪ್ಪಗಾಗಿರುವುದನ್ನು ಗಮನಿಸಿದರು ಸುಬ್ರಾಮಯ್ಯ. ಯಾಕಮ್ಮ ಶಚಿ ಸಪ್ಪಗಿದ್ಯಾ? ಮೈಸರಿ ಇಲ್ವೇ? ಬೇಕಾದ್ರೆ ರಜಾ ಹಾಕ್ಬಿಡ್ಬೇಕಿತ್ತು. ಅವಳನ್ನು ಮುಂಬಾಗಿಲ ಬಳಿಯಲ್ಲಿಯೇ ಸಂಧಿಸಿ ವಿಚಾರಿಸಿಕೊಂಡ್ರು.
ಏನಿಲ್ಲ, ಯಾಕೋ ಸ್ವಲ್ಪ ತಲೆನೋವಿತ್ತು, ಮನೇಲಿ ಕೂತ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಬಂದ್ಬಿಟ್ಟೆ. ಶಚಿ ಬಲವಂತದ ನಗೆ ಬೀರದ್ಲು. ಹಾಗಾದ್ರೆ ಏನು ಹೆಚ್ಚಿಗೆ ಕೆಲಸ ಮಾಡೋಕೆ ಹೋಗ್ಬೇಡ, ನಾನು ಪುರುಷೋತ್ತಮ್ಗೆ ಹೇಳ್ತೀನಿ, ನೀನು ನನ್ನ ವಿಂಗ್ಗೆ ಬಂದ್ಬಿಡು, ಒಂದು 4 ಲೆಟ್ರು ಟೈಪ್ ಮಾಡಿಬಿಡು. ನನ್ನ ರೂಮಿನ ಪಕ್ಕದಲ್ಲೇ ವಿಸಿಟರ್ಸ್ಗೆ ಅಂತ ಒಂದು ರೂಮ್ ಇದೆ, ದೊಡ್ಡ ಸಾಹೇಬ್ರು ಉಪಯೋಗಿಸ್ತಿದ್ದಿದ್ದು. ಅಲ್ಲಿ ಆಯಾಗಿ ಕಾಲು ಚಾಚಿ ಮಲಗ್ಬಿಡು. ಆಫೀಸ್ ಮುಗಿಯೋ ಹೊತ್ತಿಗೆ ಎಬ್ಬಿಸ್ಬಿಡ್ತೀನಿ, ಮನೆಗೆ ಹೊರಟ್ಬಿಡು, ಯಾರಿಗೂ ತಿಳಿಯಲ್ಲ. ಬೇಡ, ಬಾಸ್ ಏನಾದರೂ ಅಂದ್ಕೋತಾರೆ. ಏನೂ ಅನ್ನೋಲ್ಲಮ್ಮ, ಅವನು ತರೋ ಜೆಂಟಲ್ಮ್ಯಾನ್, ನಾನು ಹೇಳಿದ್ಮೇಲೆ ಖಂಡಿತ ಇಲ್ಲ ಅನ್ನಲ್ಲ. ಹೇಗಿದ್ರೂ ಕೆಲಸಕ್ಕೂ ಮೂಡಿರಲಿಲ್ಲ. ತಪ್ಪು ಮಾಡಿ ಬೆಪ್ಪುತನ ತೋರಿಸಿಕೊಳ್ಳುವುದಕ್ಕಿಂತ ಕೆಲಸ ಮಾಡದಿರುವುದೇ ವಾಸಿ. ಶಚಿ ಸುಬ್ರಾಮಯ್ಯನವರ ಮಾತಿಗೆ ಒಪ್ಪಿದಳು. ಸರ್ವೋತ್ತಮ್ ಕಿಟಕಿಯಿಂದಲೇ ಶಚಿ ಸುಬ್ರಾಮಯ್ಯ ಮಾತನಾಡುತ್ತಿರುವುದನ್ನು ನೋಡಿದ. ಶಚಿಗೆ ಒಂದು ವಾರ್ನಿಂಗ್, ಮುನ್ನೆಚ್ಚರಿಕೆ ನೀಡಬೇಕು, ಆ ಮುದ್ಕನ್ ಜೊತೆ ಹೆಚ್ಚು ಮಾತಾಡಬೇಡ ಅಂತ. ಮಾತಾಡಿ ಮುಗಿಸಿದ ಮೇಲೆ ತನ್ನ ಸ್ಥಳಕ್ಕೆ ಬರುತ್ತಾಳೆಂದು ಕಾದು ಕುಳಿತಾಗ ಬಂದವರು ಸುಬ್ರಾಮಯ್ಯ. ಸರ್ವೋತ್ತಮ್ ಔಹಾರಿದ. ಬಲೆಯಲ್ಲಿ ಮೀನು ಹಿಡಿದು ಬುಟ್ಟಿಗೆ ಹಾಕುವ ಹೊತ್ತಿನಲ್ಲಿ ಮೀನು ಜಾರಿ ನೀರಿನಲ್ಲಿ ಬಿದ್ದು ಈಜಿಕೊಂಡು ಹೊರಟು ಹೋದರೆ? ಎಲ್ಲಿ ಶಚಿ ಬರಲಿಲ್ವಾ? ಬಂದಿದ್ದಾಳಲ್ಲ. ಎಲ್ಲಿ ಪುರುಷೋತ್ತಮ್ ಬಂದಿದ್ದಾನೆ ತಾನೆ? ಸುಬ್ರಾಮಯ್ಯನವರ ದೃಷ್ಟಿ ತೀಕ್ಷ್ಣವಾಗಿ ಸರ್ವೋತ್ತಮನ ಮೇಲೆ ಹರಿದಾಡಿತು. ಆ ಹುಡುಗಿ ಮೇಲೆ ಇವನ್ ಕಣ್ ಬಿದ್ದಿಲ್ಲ ತಾನೆ? ಅವನತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ತುಂಬಾ ಬ್ಯುಸಿಯಾಗಿದ್ದಾನೆ ಅಂತ ಕಾಣಿಸುತ್ತೆ. ಶಚಿ ಬೇಗ ಬಂದ್ರೆ ಕಳಿಸು, ಕೆಲವು ಡಿಕ್ಟೇಷನ್ಗಳಿವೆ ಅಂದಿದ್ದ. ಇರ್ಲಿ ಬಿಡಯ್ಯ, ಒಂದ್ ನಿಮಿಷ ಅವನು ನನ್ನ ಹತ್ರ ಮಾತಾಡಿದ್ರೆ ಕೇಳೋಕೋಗಲ್ಲ. ಪರ್ಸ್ನಲ್ ಆಗಿ ಏನೋ ಮಾತಾಡೋಕ್ ಬಂದಿಲ್ಲ, ಅಫಿಷಿಯಲ್ ಆಗೇ ಮಾತಾಡೋಕೆ ಬಂದಿರೋದು. ಸುಬ್ರಾಮಯ್ಯ ಕೊಂಚ ಅಸಮಾಧಾನದಿಂದಲೇ ನುಡಿದ್ರು. ಸದ್ಯ ಈ ಗೃಂಧರಾಜನನ್ನ ಹೊರಗೆ ಕಳಿಸ್ಬಿಡ್ಬೇಕು. ತಾಳಿ ಕರಿತೀನಿ ಸರ್ವೋತ್ತಮ್ ಹೇಳಿದಾಗ ಸುಬ್ರಹ್ಮಯ್ಯ ತಲೆಯಲ್ಲಾಡಿಸಿದ್ರು. ಬೇಡ ಬೇಡ, ನಾನೇ ಮಾತಾಡ್ಬಿಡ್ತೀನಿ. ಉತ್ತರಕ್ಕೆ ಕಾಯ್ದೆ ನೇರವಾಗಿ ಪುರುಷೋತ್ತಮ್ನ ಚೇಂಬರ್ ಒಳಗೆ ಕಾಲಿಟ್ರು. ಯಾರೊಡನೆಯೋ ಫೋನ್ನಲ್ಲಿ ಮಾತನಾಡುತ್ತಿದ್ದವನು ಅವರನ್ನ ಕಂಡ ಕೂಡಲೇ ಫೋನು ಕೆಳಗಿಟ್ಬಿಟ್ಟ. ಓ ನೀವಾ? ನಾನು ಯಾರಪ್ಪ ಹೇಳ್ದೆ ಕೇಳ್ದೆ ಒಳಗೆ ಬಂದ್ರು ಅಂದ್ಕೊಂಡೆ. ಕ್ಷಮಿಸ್ಬೇಕು, ಆದರೆ ಅರ್ಜೆಂಟ್ ನಿಂಗೆ ಹೇಳ್ಬೇಕಾಗಿದ್ರಿಂದ ಸಲಿಗೆ ತಗೊಂಡೆ. ಸುಬ್ರಾಮಯ್ಯ ಪ್ರಾರಂಭಿಸಿದಾಗ ಪುರುಷೋತ್ತಮ್ನ ಎದೆ ಬಡಿದುಕೊಂಡಿತು. ತಮ್ಮ ಪಿತೂರಿ ಗುಟ್ಟೆಲ್ಲ ಬಯಲಾಗಿ ಹೋಯ್ತೇನು? ಕೂತ್ಕೊಳ್ಳಿ, ನೀವು ಹಿರಿಯರು, ನಮ್ಮ ತಂದೆ ಸಮಾನ. ಏನ್ ವಿಷಯ? ಬಹಳ ವಿನಯತೆಯಾಗಿಯೇ ಹೇಳಿದ. ಕೂತ್ಕೊಂಡ್ರಾಗತ್ತಾ ವರ್ಕಿಂಗ್ ಟೈಮ್ನಲ್ಲಿ? ಏನಿಲ್ಲ, ಶಚಿಗೆ ತಲೆನೋವಂತೆ, ಮೈ ಚೆನ್ನಾಗಿಲ್ಲ ಅಂದ್ಲು. ಅವಳು ಯಾವ ಕೆಲಸನೂ ಮಾಡೋದು ಬೇಡ ಅಂತ ನನ್ನ ಚೇಂಬರ್ನಲ್ಲಿ ಕೂರಿಸ್ಕೊಂಡಿದ್ದೀನಷ್ಟೆ. ಪುರುಷೋತ್ತಮ್ ಗಲಿಬಿಲಿಗೊಂಡ. ಒಂದ್ ನಿಮಿಷ, ಸರ್ವೋತ್ತಮ್ ಅದೇನೋ ಅರ್ಜೆಂಟ್ ಡಿಸ್ಪ್ಯಾಚ್ ಇದೆ ಅಂತ ಇದ್ದ, ಕೇಳಿ ನೋಡ್ತೀನಿ. ಇಂಟರ್ಕಾಮ್ ಒತ್ತಿದ. ಶಚಿದೇನೋ ಅರ್ಜೆಂಟ್ ಡಿಸ್ಪ್ಯಾಚ್ ಇದೆ ಅಂತ ಅಂದ್ಯಲ್ಲ ಸರ್ವ, ಅವಳಿಗೆ ತಲೆನೋವಂತೆ, ಕೆಲಸ ಮಾಡೋದು ಇವತ್ತು ಬೇಡ ಅಂತಾರೆ. ಎಸ್, ಗೊತ್ತಾಯ್ತು.
ಅವನು ಸರ್ವೋತ್ತಮ್ ಜೊತೆಗೆ ಮಾತನಾಡುತ್ತಿದ್ರೂ ಕಣ್ಣೆಲ್ಲ ಸುಬ್ರಾಮಯ್ಯನ ಮೇಲಿತ್ತು. ಕಿವಿಯಲ್ಲಿ ಸರ್ವೋತ್ತಮ್ನ ಮಾತು ಕೇಳುತ್ತಿತ್ತು. ನಾನು ಆಗ್ಲೇ ನೋಡ್ದೆ, ಅವಳ ಜೊತೆ ತುಂಬ ಖಾಸಗಿಯಾಗಿ ಮಾತಾಡ್ತಾ ಇದ್ರು. ಅವಳನ್ನ ಅಲ್ಲಿ ಅವ್ರ ಹತ್ರ ಬಿಟ್ಯೋ ಕೆಲ್ಸ ಕೆಟ್ತು ಅಂತ ಇಟ್ಕೋ. ಬೋನ್ನಲ್ಲಿರೋ ಇನಿನ ನಾವೇ ಬೆಕ್ಕಿನ ಬಾಯಿಗೆ ಕೊಟ್ಟಾಗೆ. ಮಾತಾಡಿ ಮುಗಿಸಿ ಇಂಟರ್ಫೋನ್ ಕೆಳಗಿಟ್ಟ. ಶಚಿಯ ಬಗ್ಗೆ ಪುರುಷೋತ್ತಮ್ಗೆ ಅನುಕಂಪ ಮೂಡುವ ಹಾಗೆ ಸುಬ್ರಾಮಯ್ಯ ವಕಾಲತ್ತು ವಹಿಸಿದಾಗ ಪುರುಷೋತ್ತಮ್ ಸರ್ವೋತ್ತಮ್ ಜೊತೆ ಇಂಟರ್ಕಾಮ್ನಲ್ಲಿ ಮಾತಾಡಿ ಆನಂತರ ಹೇಳಿದ. ಎರಡೇ ಎರಡು ಅರ್ಜೆಂಟ್ ಕಾಗ್ದ ಅಂತೆ, ಅವಳೇ ಕೇಸ್ ವರ್ಕ್ ಮಾಡಿರೋದಂತೆ. ಅವಳು ಡ್ರಾಫ್ಟ್ ಹಾಕಿ ಡೀಟೇಲ್ಸ್ ಕೊಟ್ಬಿಟ್ರೆ ಸಾಕಂತೆ. ಆಮೇಲೆ ಬೇಕಾದ್ರೆ ನಾನೇ ಅವಳನ್ನ ಮನೆಗೆ ಬಿಟ್ಟು ಬರ್ತೀನಿ. ಪಾಪ ಮೈ ಚೆನ್ನಾಗಿಲ್ದವರು ಕೆಲಸ ಯಾಕೆ ಮಾಡಲಿ, ಮನೇಲಿ ರೆಸ್ಟ್ ತಗೊಳ್ಳಿ ಅಂತಾನೆ. ಸುಬ್ರಾಮಯ್ಯನವರ ಮುಖದಲ್ಲಿ ಕಿರುನಗೆ ಬೀರಿತು. ಅಪ್ಪ ಪುರುಷು, ನಿಂಗೆ ಗೊತ್ತಿಲ್ಲ, ಅವಳ ಮನೆಯವರು ತುಂಬ ಸ್ಟ್ರಿಕ್ಟ್. ಸರ್ವ ಕರ್ಕೊಂಡೋಗ್ಬಿಟ್ರೆ ಮನೆಯಲ್ಲಿ ಏನಾದರೂ ಅಂದ್ಕೊಂಡಾರು. ಬೇಡ ಬಿಡಿ, ನನ್ನ ಗಾಡಿ ಇದೆಯಲ್ಲ, ಡ್ರೈವರ್ ಹನುಮಂತುಗೆ ಹೇಳಿ ಮನೆಗೆ ಡ್ರಾಪ್ ಮಾಡಿಬಿಟ್ ಬಾ ಅಂತೀನಿ. ಸರಿಯಪ್ಪ, ನಿನ್ನಿಷ್ಟ, ಕಳ್ಸ್ಕೊಡ್ತೀನಿ. ಸುಬ್ರಾಮಯ್ಯ ಹೊರಟ್ರು. ಹುಡ್ಗಿ ಹೊಸ್ದಾಗಿ ಬಂದು ಸೇರಿದೆ, ಆಮೇಲೆ ಯಾವ ಕೆಟ್ಟ ಮಾತು ನಾವಾಗ್ಲಿ ಅವಳಾಗ್ಲಿ ಕೇಳಬಾರ್ದು ಅಷ್ಟೆ. ಅವರು ಹೊರಗೆ ಬಂದದ್ದು ಗಮನಿಸಿ ಸರ್ವೋತ್ತಮ್ ಬೇಕಾಗಿಯೇ ಕೈಗೆ ಫೈಲ್ಗಳನ್ನೆತ್ತಿಕೊಂಡು ಅವರು ಬರುತ್ತಿದ್ದ ವಿರುದ್ಧ ದಿಕ್ಕಿನಲ್ಲಿ ಮರೆಯಾದ. ಶಚಿ ನಿಧಾನವಾಗಿ ಬರುತ್ತಲೇ ಸರ್ವೋತ್ತಮ್ ಬಿಸಿ ಬಿಸಿ ಕಾಫಿ ಒಂದು ಸ್ಯಾರಿಡಾನ್ ಅವಳ ಮುಂದಿಟ್ಟ. ಅವಳು ಪ್ರಶ್ನಾರ್ಥಕವಾಗಿ ನೋಡಿದ್ಲು. ನಿಮಗೆ ತಲೆನೋವು ಅಂತ ಗೊತ್ತಾಯ್ತು, ಅದಕ್ಕೆ. ಬರೀ ಕಾಫಿ ಸ್ಯಾರಿಡಾನ್ಗೆ ಹೋಗೋ ತಲೆನೋವಲ್ಲ, ಆದರೂ ನಿಮ್ಮ ಮುಂದಾಲೋಚನೆಗೆ thanks. Shachi ಕಾಫಿಯ ಲೋಟ ಕೈಗೆತ್ತಿಕೊಂಡ್ಳು. ಅವಳು ಅರ್ಧ ಕಪ್ ಕಾಫಿ ಕುಡಿದ ಅನಂತರ ಮಾತ್ರೆ ನುಂಗುವವರೆಗೆ ಅವಳ ಮುಂದೆಯೇ ನಿಂತಿದ್ದ ಸರ್ವೋತ್ತಮ್ ಆನಂತರ ಅವಳ ಕೈಯಿಂದ ಕಪ್ಪು ಸಾಸರ್ ತೆಗೆದುಕೊಂಡು ದೂರ ಇಟ್ಟ. ಮುಂದುವರೆಯುವುದು.